ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿಬ್ಬಾಣ ದಿನದ ಅಂಗವಾಗಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ. ಸಕಲೇಶಪುರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನದ ಅಂಗವಾಗಿ ಪಟ್ಟಣದ ಮಿನಿ ವಿಧಾನಸೌಧ ಮುಂಭಾಗ ಇರುವ ಅಂಬೇಡ್ಕರ್ ಪ್ರತಿಮೆಗೆ ಅದ್ದೂರಿಯಾಗಿ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಣೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ DSS ತಾಲೂಕು ಸಂಯೋಜಕರಾದ ಉದಯ ರಾಗಿಪುರ ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕರಾದ ರಮೇಶ್ ದೊಡ್ಡನಗರ, DSS ತಾಲೂಕು ಸಂಘಟನಾ ಸಂಚಾಲಕರಾದ ಶಾಂತರಾಜ್ ಜಾನಿಕೆರೆ ರವರು, ವೃತ್ತ ಶಿಕ್ಷಕರು ಹಾಗೂ ಪುರಸಭಾ ಮಾಜಿ ಸದಸ್ಯರಾದ ನಿರ್ವಣೆಯ ಜೈಭೀಮ್ ಕ್ರಾಂತಿ ಸೇನೆ ಜಿಲ್ಲಾ ಸಂಯೋಜಕರಾದ ಬಸವರಾಜ್ ಬೆಳಗೋಡು, ಡಿಎಸ್ಎಸ್ನ ಅಲ್ಪಸಂಖ್ಯಾತ ತಾಲೂಕು ಘಟಕ ಅಧ್ಯಕ್ಷರಾದ ರಫೀಕ್ ಕೌಕೋಡಿ, ಅಂಬೇಡ್ಕರ್ ಪುತ್ಥಳಿ ಹೋರಾಟ ಸಮಿತಿಯ ಸದಸ್ಯರು ಹಾಗೂ ಕೃಷಿ ಪತ್ತಿನ ಮತ್ತು ಕಸಬಾ ಸಹಕಾರ ಸಂಘದ ನಿರ್ದೇಶಕರಾದ ವೆಂಕಟೇಶ್ ಹೆನ್ನಲಿ, DSS ಮುಖಂಡರಾದ ಪುಟ್ಟರಾಜ್ ಕೃಷ್ಣಪುರ ಸೇರಿದಂತೆ ಇತರರು ಹಾಜರಿದ್ದರು.
ಮರಳಿಗೂಡಿಗೆ ನಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ, ಬೆಳಕಿನ ಬಳಿಗೆ ಮೈತ್ರಿಯ ಕಡೆಗೆ, ಮಾನವೀಯ ಮೇರು ಶಿಖರ ಬುದ್ಧನ ಬಳಿಗೆ.
ಮರಳಿಗೂಡಿಗೆ ನಿಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ.
ಸಹನೆ ಪ್ರೀತಿ ಕರುಣೆ ಅವನ ಮನೋಧಮ್ಮ, ಸಕಲ ಜೀವಚರಗಳಿಗೂ ಮುಕ್ತ ಪರಧಮ್ಮ.
ಸಹನೆ ಪ್ರೀತಿ ಕರುಣೆ ಅವನ ಮನೋಧಮ್ಮ, ಸಕಲ ಜೀವಚರಗಳಿಗೂ ಮುಕ್ತ ಪರಧಮ್ಮ.
ಕತ್ತಲನ್ನು ತೊಳೆಯಲು ಬೆಳಕು ಒಂದೇ ಮಾರ್ಗ, ಒಂದೇ ಮಾರ್ಗ. ಬೆಳಕು ಕಾಣ ಬಯಸಿದೊಡೆ ಧಮ್ಮ ಒಂದೇ ಮಾರ್ಗ.
ಹಾಗೆ ಬಂದಿರತಕ್ಕಂತ ಎಲ್ಲ ನನ್ನ ಸಮುದಾಯದ ಬಂಧುಗಳೇ, ಇವತ್ತೇನು ಭೀಮ ಕೋರೆಗಾಂವ್ ವಿಜಯೋತ್ಸವ ಒಂದು ಸ್ವಾಭಿಮಾನಕ್ಕೆ ನಡೆದಂತ ಯುದ್ಧ. ಈ ಒಂದು ಸ್ವಾಭಿಮಾನವನ್ನ ಈ ಟ್ರಸ್ಟ್ ಬಹಳ ಅರ್ಥಗರ್ಭಿತವಾಗಿ ಸುಮಾರು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಲಿ ಸ್ಟಾರ್ಟ್ ಆಗಿ ಇವತ್ತು ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿಗೆ ಬಂದು ನಿಂತಿದೆ. ಬಂಧುಗಳೇ, ನಾನ್ ತಮ್ಮೊಳಗೆ ಏನ್ ಮನವಿ ಮಾಡೋದಂದ್ರೆ, ಈ ಒಂದು ಸ್ವಾಭಿಮಾನದ ಚಳುವಳಿ ಯಾವುದೇ ಒಂದು ರಾಜಕೀಯ ಮತ್ತೊಂದಕ್ಕೆ ಬಲಿಯಾಗದೆ ಒಂದು ಸ್ವಾಮಿದ ಸ್ವಾಭಿಮಾನದ ಬದುಕನ್ನ ಈ ಒಂದು ಸಮುದಾಯಕ್ಕೆ ಕಲಿಸ್ಕೊಡ್ಬೇಕು. ಹಾಗೇನೆ ಒಂದು ಮನುವಾದ ಏನಾದ್ರೂ ಹೆದರ್ಬೇಕು ಅಂದ್ರೆ ನಮ್ಮೊಳಗಿರುವಂತ ಭೀಮವಾದ ಸರಿಯಾಗಿ ನಡೆದ್ರೆ ಮಾತ್ರ ಅದು ಕೆಲ್ಸಕ್ಕೆ ಬರುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹಾಗೇನೆ ಹೆದರೋದು ಒಂದು ಇಷ್ಟೇ, ಮನುವಾದಗಳಿಗೆ ಯಾವ್ದು ಯಾವ್ದಕ್ಕೆ ಹೆದರ್ತಾರ ಅಂದ್ರೆ, ನೀವು ಗುಂಪು ಕಟ್ಕೊಂಡು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಸೇರ್ಕೊಂಡು ಭೀಮ ಕೋರೆಗಾಂವ್ ವಿಜಯೋತ್ಸವ ಮಾಡಿದ್ರೆ ಹೆದರ್ತಾರ ಅನ್ನೋದು ಸುಳ್ಳು. ಬಟ್ ದೇವರದನ್ನ ಹೇಳ್ದಂಗೆ ನಾವು ಯಾವಾಗ ಧಾರ್ಮಿಕವಾಗಿ ಒಂದಿಷ್ಟು ಬದಲಾವಣೆ ಆಗ್ತೀವೋ, ರಾಜಕೀಯವಾಗಿ ಬದಲಾವಣೆ ಆಗ್ತೀವೋ, ಅವತ್ತು ಖಂಡಿತವಾಗ್ಲೂ ಇಡೀ ದೇಶದಲ್ಲಿ ಇವತ್ತು ಮನುವಾದಿಗಳು ಬೆಚ್ಚಿ ಬೀಳುವಂತಹ ಸಾಧ್ಯತೆ ಕಣ್ಮುಂದೆ ನಮ್ಮಲ್ಲಿ ನೋಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಉದಾಹರಣೆಗೆ ಹೇಳಿದ್ರು ಜಯವರ್ಧನಣ್ಣ, ಯಾವಾಗ ಇದು ಎಲ್ಲ ಕಡೆ ಹರಡ್ ಪ್ರತಿ ವರ್ಷ ಅವ್ರಿಗೆ ಏನೇ ಕೆಲಸದ ಬಿಜಿ ಒತ್ತಡ ಇದ್ರೂ ಕೂಡ, ವಿದೇಶದಲ್ಲಿ ಇದ್ರೂ ಕೂಡ ಈ ಒಂದು ಸ್ಥಳಕ್ಕೆ ಬಂದು ಭೇಟಿ ಕೊಡ್ತಾ ಹೋಗ್ತಾ ಇದ್ರು. ಅದನ್ನ ಬಹಳ ಪ್ರೇಕ್ಷಣೀಯ ಸ್ಥಳವಾಗಿ ಇಟ್ಕೊಂಡು ಅದು ಬಹಳ ವಿಜೃಂಭಣೆಯಾಗಿ ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಭೀಮ ಕೋರೆಗಾಂವ್ ವಿಜಯೋತ್ಸವ ಎಲ್ಲಿ ನಡೀತಿತ್ತೋ ಆ ಸ್ಥಳದಲ್ಲಿ ಇದೇ ಮನುವಾದಿಗಳು ಆರ್ ಎಸ್ ಎಸ್ ಅವರು ಅಲ್ಲಿ ದಾಳಿ ಮಾಡ್ತಾರೆ. ಆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಇಡೀ ಭಾರತದಾದ್ಯಂತ ಈ ಚಳುವಳಿ ರೂಪುಗೊಳ್ಳುತ್ತೆ. ಅದ್ರ ಹಿನ್ನೆಲೆ ಉಟ್ಕೊಂಡಂತದ್ದೇ ಈ ಭೀಮ ಕೋರೆಗಾಂವ್ ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್. ನಾವು ಈ ದೇವರಾಜಣ್ಣ ಹೇಳ್ದಂಗೆ ಎಲ್ಲ ಒಂದ್ ಕಡೆ ಒಂದು ಯುವಕರ ಪಡೆ ಒಂದು ಪ್ರಜ್ಞಾವಂತಿಕ ಹಾದಿಯನ್ನ ಹಿಡಿದು ಒಂದು ಸರಿಯಾದ ದಾರಿಯಲ್ಲಿ ಹೋಗ್ತಿದೆ ಅಂದಾಗ ಇಡೀ ಸಮುದಾಯ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲರಾಗಿದ್ವಿ. ಯಾವ್ದು ಒಳ್ಳೇದ್ ಮಾಡುತ್ತೆ ಅದು ನಾವೆಲ್ಲ ಇಡೀ ಸಮುದಾಯದವ್ರು ಒಪ್ಕೊಳ್ತಕ್ಕಂಥದ್ದು ನೈತಿಕ ಹೊಣೆಗಾರಿಕೆ ನಾವೆಲ್ಲ ಹೊತ್ಕೊಂಡು ಮುಂದೆ ನಡೆದ್ರೆ ಖಂಡಿತವಾಗ್ಲೂ ಈ ಸಕಲೇಶಪುರದ ಒಂದು ಮಾದರಿಯ ತಾಲೂಕಾಗಿ ಉಳಿತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಂದೇ ನನ್ನ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಜೈ ಭೀಮ್.
ಇಂದವ ಒಂದು ಕಚೇರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಜಯೋತ್ಸವ ಮಾಡಕ್ ಶುರು ಮಾಡ್ದಾಗಿಂದನೂ ಮಾಡ್ತಾ ಯೋಚನೆ ಮಾಡ್ತಾ ಬರ್ತೀವಿ ಬಿಟ್ರೆ ಕಾ ಕಚೇರಿ ಮಾಡಕ್ ಆಗಿರ್ಲಿಲ್ಲ. ನಮ್ಮ ಸಮುದಾಯದವರೆಲ್ಲರೂ ಸೇ ಬಂದ್ಬಿಟ್ಟು ಈ ಸತಿ ಈ ಸತಿ ಒಂದು ಕಚೇರಿ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಟ್ರಸ್ಟಿನ ವತಿಯಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ನಮ್ಮೆಲ್ಲ ಹಿರಿಯ ಸಹ ಇದೆ ಇದ್ದಾರೆ, ಮುಖಂಡರುಗಳಿದ್ದಾರೆ, ದಲಿತ ಮುಖಂಡರುಗಳಿದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ನಾನು thanks ಹೇಳ್ತಾ ಈ ಕಾರ್ಯಕ್ರಮ ಬಂದಿದ್ದೆ. ಈ ಬರೀ ನಮ್ದು ಒಂದನೇ ತಾರೀಕು ಕಾರ್ಯಕ್ರಮ ಮಾತ್ರ ಅಲ್ಲ, ನಮ್ಮ ಟ್ರಸ್ಟ್ ವತಿಯಿಂದ ನಾವು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲದನ್ನು ರೂಪುಗಳು ರೂಪುಗೊಳಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಬರೀ ಇದೊಂದು ಕಾರ್ಯಕ್ರಮ ಮಾತ್ರ ನಾವು ಸೀಮಿತವಾಗಿಲ್ಲ, ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ಸಾಮಾಜಿಕವಾಗಿ ಕಳಕಳಿ ಇರುವಂಥ ಕಾರ್ಯಕ್ರಮಗಳು ಏನೇನು ಮಾಡ್ಬೋದು ಅವನ್ನೆಲ್ಲವನ್ನೂ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಿದ್ವಿ. ಈ ಈ ವರ್ಷನೂ ಸಹ ನನ್ನ ಅಧ್ಯಕ್ಷತೆಯಲ್ಲಿ ಕೆಲವೊಂದು ಕಾರ್ಯಕ್ರಮ ಮಾಡಿದ್ದೀವಿ, ಕೆಲವೊಂದು ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ. ಮುಂದೆ ಮಾಡುವಂಥ ಕಾರ್ಯಕ್ರಮಗಳಿಗೆ ಎಲ್ಲರೂ ತಾವೆಲ್ಲರೂ ಆ ಸಹಕಾರಗಳು ಕೊಡಿ. ಆಮೇಲೆ ನಮ್ಮ ಟ್ರಸ್ಟಿಗೆ ಧನ ಸಹಾಯಗಳನ್ನ ಬೇಕಾಗುತ್ತೆ, ನಮ್ಗೆ ಧನ ಸಹಾಯ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನಮ್ಮ ಮುಖಂಡರುಗಳ ಸಹಾಯ ಮಾಡಿ. ಅದೇ ರೀತಿ
ಅದನ್ನ ಏನೇನಾಗಿದೆ ಟ್ರಸ್ಟ್ ಅಂತ ಒಂಚೂರು ಎಕ್ಸ್ಪ್ಲೈನ್ ಮಾಡಿ ಹೇಳಿ ಮಾಡಿರೋದು.
ನಾವು ಈ ಸತಿ ನಾವು ವಾಸವಿ ಶಾಲಾ ಇದು ಶಾಪ್ಸಿದವ್ರ ಶಾಲೆಗೆ ಒಂದು ಟ್ರ್ಯಾಕ್ ಸೂಟ್ ಅಂತೇಳಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಾತಾಡಿದ್ರು. ಹಾಗಾಗಿ ಆ ಟ್ರ್ಯಾಕ್ ಸೂಟ್ ಸಹ ಕೊಟ್ಟಿದ್ದೀವಿ. ನಲವತ್ತು ಮಕ್ಕಳುಗಳಿಗೆ ಟ್ರ್ಯಾಕ್ ಸೂಟ್ ಕೊಟ್ಟಿದ್ದೀವಿ. ಹಾಗಾಗಿ ಬೇರೆ ಬೇರೆ ಚಟುವಟಿಕೆಗಳನ್ನು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ವಿ. ಮುಂದಕ್ಕೂ ಸಹ ನಾವು ಬೇರೆ ಬೇರೆ ಚಟುವಟಿಕೆಗಳು ಮಾಡಬೇಕು ಅಂತೇಳಿ ಯೋಜನೆಗಳು ಹಾಕಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ದೆಲ್ಲರದು ಸಲಹೆ ಸಹಕಾರಗಳು ಕೊಡಬೇಕು. ಅದೇ ರೀತಿ ನಮ್ಮ ಟ್ರಸ್ಟಿಂದ ಎಲ್ಲ ಎಲ್ಲ ಎಲ್ಲರೂ ಸಹ ಸದಸ್ಯರಾಗಿ ಮುಂದಿನ ದಿನಗಳಲ್ಲಿ ಟ್ರಸ್ಟ್ನ
ಹೇಳಿ, ಎಲ್ಲರೂ ಸದಸ್ಯರು ಕೇಳಿ.
ಎಲ್ಲರೂ ಸಹ ಸದಸ್ಯರಾಗ್ಬಿಟ್ಟು ಟ್ರಸ್ಟ್ ಒಳಗಡೆ ಇದು ಮಾಡಿ ಏನಾದರೂ ಕೆಲವೊಂದು ವ್ಯತ್ಯಾಸಗಳಾಗಿದ್ರೆ ಅದಕ್ಕೆಲ್ಲರೂ ನೀವು ಸಲಹೆ ಸೂಚನೆಗಳು ಕೊಡಿ. ಆ ರೀತಿ ಮಾಡಬೇಡಿ, ಈ ಈ ರೀತಿ ಮಾಡ್ಕೊ ಹೋಗಿ ಟ್ರಸ್ಟ್ ನಮ್ಮ ಸಮುದಾಯದ್ದು ನಿಮ್ಮದು ಒಬ್ಬ ನಿಮ್ಮ ಬರೀ ಟ್ರಸ್ಟ್ ಇವ್ರು ಮಾತ್ರ ಅಲ್ಲ, ಡೈರೆಕ್ಟರ್ಗಳು ಮಾತ್ರ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಸಹಕಾರ ಕೊಡಿ. ನಿಮ್ಮ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋಣ. ಎಲ್ಲರೂ ನೀವು ಬಂದು ನಾವು ನಮ್ಮ ಕಚೇರಿಯನ್ನು ಉದ್ಘಾಟನೆ ಮಾಡಿ ಮಾಡಿಕೊಟ್ಟು ಎಲ್ಲರೂ ನಮಗೆ ಸಹಕಾರ ಕೊಟ್ಟಕ್ಕೆ ತಮ್ಮೆಲ್ಲರಿಗೂ ಒಂದು ಸ್ಥಾನ ನನ್ನ ಎರಡು ಮಾತು.
ಈಗೇನು ಇವತ್ತ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ ಕಲ್ಚರ್ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟು ನೂತನ ಕಚೇರಿ ಉದ್ಘಾಟನೆ ಆಗಿದೆ. ಹಾಗೆ ಜನವರಿ ಒಂದಕ್ಕೆ ನಾವೆಲ್ಲ ಸಮುದಾಯದವರು ಎಲ್ಲ ಜನಾಂಗನ ಸೇರಿಸಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆ ಮರಳಿ ಮನೆಗೆ ಬುದ್ಧನ ನಡಿಗೆ ಅಂತಂತೇಳಿ ನಾವೆಲ್ಲರೂ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಬೇಕು. ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದರೊಳಗಡೆ ಆ ಬೌದ್ಧ ದೀಕ್ಷೆ ಕಾರ್ಯಕ್ರಮ ಇರ್ತದೆ. ವಿಶೇಷವಾಗಿ ಒಂದು ಟಾರ್ಗೆಟ್ ನೂರು ಜೋಡಿಗಳು ಅಥವಾ ನೂರು ಜನನ ನಾವು ಅಲ್ಲಿಗೆ ಬೌದ್ಧ ಧರ್ಮಕ್ಕೆ ಸೇರ್ಬೇಕಂತ ಸಮಿತಿ ತೀರ್ಮಾನ ಮಾಡಿದೆ. ಸೊ ಅದು ಹೆಚ್ಚಾಗ್ಬೋದು. ಆ, ಅದು ಹೆಚ್ಚು ಮಾಡೋದ್ರ ಜೊತೆಗೆ ನಮ್ಮ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ ನಮ್ಮೆಲ್ಲ ಬಾಂಧವರು, ಸಮುದಾಯದ ಬಾಂಧವರು ಇದನ್ನ ಆ ತೊಡಗಿಸ್ಕೊಂಡು ಮಾಡಿದ್ರೆ ನಾವು ಬಾಬಾ ಸಾಹೇಬರಿಗೆ ಮತ್ತೆ ಬುದ್ಧರಿಗೆ ಒಂದು ಒಳ್ಳೆ ಸಂದೇಶ ಕೊಟ್ಟಂಗಾಗತ್ತೆ, ಕಾರ್ಯಕ್ರಮ ಮಾಡಿದ್ಕೊಂಡು ಒಂದು ಒಳ್ಳೆ ಸಂದೇಶ ಕೊಟ್ಟಾಗತ್ತಂತ ಅಂತೇಳಿ ಈ ಸಂದರ್ಭದಲ್ಲಿ ನೂತನ ಕಚೇರಿ ಉದ್ಘಾಟನೆ ಸಂದರ್ಭದಲ್ಲಿ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ದೇವರಂತ ನನ್ನ ಬಸ್ ಹಿಂಗೆ.
ಈ ಒಂದು ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ನಮ್ಮ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ
ಉಳಿಸಿ ಸಾರ್ವಜನಿಕರ ದುಡ್ಡನ್ನ ಪೋಲ್ ಮಾಡೋದಕ್ಕಿಂತ ವಿಶೇಷವಾಗಿ ಮಾಡ್ಬೇಕಂತೇಳಿ ಈ ಸರಿ ಅದು ಕೂತ್ಕೊಂಡು ಒಂದು ಚರ್ಚೆ ಆಗಿದೆ. ಸೊ ಅದು ಆ ಜವಾಬ್ದಾರಿ ನಮ್ಮ ಹೆಗಲಿಗೆ ಬಂದಿರೋದು ಇನ್ನೂ ಅತ್ಯುತ್ತಮವಾಗಿದೆ. ಸೊ ಹಾಗಾಗಿ ನಾವು ಈ ಈಗ ಇವತ್ತಿಂದ ಚಾಲನೆ ಕೊಡ್ಬೇಕು. ಅದು ಪ್ರತಿಯೊಬ್ಬರು ಈಗ ಯಾರ್ಯಾರು ಇಲ್ಲಿ ನಾವು ಬಂದಿದ್ದೀವಿ, ಯಾರ್ಯಾರು ದೀಕ್ಷೆ ತಗೊಳ್ತಾರೆ ಅದ್ರ ಪಟ್ಟಿ ಮಾಡಕ್ಕೆ ಒಂದು ಸಮಿತಿ ಮಾಡ್ತೀವಿ. ಆ ಸಮಿತಿಯವರು ನೀವು ನಿಮ್ಮ ಪಬ್ಲಿಕ್ ಆಗಿರ್ಬೋದು ಅಥವಾ ನಮ್ಮ ಕುಟುಂಬಗಳಾಗಿರ್ಬೋದು, ಅವರ ಗಂಡ ಹೆಂಡತಿ ಪರಿವರ್ತನೆ ಮಾಡಿಕೊಂಡು ಬಂದು ಇದಕ್ಕೆ ಅವತ್ತ ದೀಕ್ಷೆ ತಗೋಬೇಕು. ಸೊ ಹಾಗಾಗಿ ನಮ್ಮಲ್ಲಿ ಯಾರು ಕಾರ್ಯಕಾರಿ ಮಂಡಳಿ ಇಪ್ಪತ್ತೆರಡು ಜನ ಇದ್ದೀರಿ, ಅದನ್ನು ಹೊರತುಪಡಿಸಿ ಸಲಹೆಗಾರರು ಇನ್ನೊಂದು ಸಮಿತಿಗಳಿದ್ರು ಅವರೆಲ್ಲರೂ ಫಸ್ಟು ನಾವು ತಗೋಬೇಕು. ದಯಮಾಡಿ ನಮ್ಮಲ್ಲಿ ಸಮಿತಿಲಿರೋ ತಗೋಬೇಕು. ನೀವು ಇವಾಗ ತಗೊಳ್ತೀನಿ, ನಾಳೆ ತಗೊಳ್ತೀನಿ, ನೋಡೋಣ ಅಂತ ಅಷ್ಟೊತ್ತಿಗೆ ಬಿ ಪಿ ಮತ್ತೊಂದು ಮತ್ತೊಂದು ಅಟ್ಯಾಕ್ ಆಗಿ ಸತ್ತ ಹೋಗ್ತೀರ. ಟೈಮ್ ಇದೆ, ಅಷ್ಟು ಟೈಮಲ್ಲೇ ಹೋಗ್ಬೇಕು. ಈಗ ಜಯವರ್ಧನರಿಗೆಲ್ಲ ಗೊತ್ತು, ನಾವೆಲ್ಲ ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರಲ್ಲಿ ಮಾಹಿತಿ ಗೊತ್ತಾದ ತಕ್ಷಣ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದರಲ್ಲಿ ಹೋಗ್ಬಿಟ್ಟಿವಿ. ಇವತ್ತು ಯಾಕೆ ದೇವರಾಜರಾಗಿರ್ಬೋದು ಎಲ್ಲ ಹೋಗಿದ್ವಿ. ಕಾರಣ ಯಾಕಪ್ಪ ಅಂದ್ರೆ ವಿಷಯ ವಿಷಯ ಗೊತ್ತಾದ ತಕ್ಷಣ ನಾವು ಅಲ್ಲಿಗೆ ಹೋಗ್ಬೇಕು. ಬಾಬಾ ಸಾಹೇಬ್ರ ವಿಷಯನ ಪ್ರಶ್ನೆ ಮಾಡೋ ಅವಶ್ಯಕತೆನೇ ಇಲ್ಲ, ನಾವು ಯಾರು ಅಲ್ಲ ಪ್ರಶ್ನೆ ಮಾಡಕ್ಕೆ. ಅವ್ರು ಅಲ್ಲಿಗೆ ಹೋಗಿದ್ರೆ ನಾವು ಹೋಗ್ಬೇಕಷ್ಟೇ. ಅಣ್ಣ ಸೌಂಡ್ ಮಾಡಬೇಡಿ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ಸ್ನೇಹಿತರೆ, ಈಗಾಗಲೇ ಜನವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ನಾವು ಆಚರಣೆ ಮಾಡ್ತಿದ್ದೀವಿ. ಈಗಾಗಲೇ ಸುಮಾರು ಎಂಟು ವರ್ಷಗಳಾಯಿತು ಈಗ ಸಕಲೇಶಪುರದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ನಾವು ಸಕಲೇಶಪುರದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ನಾವು ಜಾತಿರಹಿತವಾಗಿ ಧರ್ಮರಹಿತವಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಸಕಲೇಶಪುರದ ಒಂದು ಸ್ಟೇಟ್ ಬ್ಯಾಂಕ್, ಮೈಸೂರು ಬ್ಯಾಂಕ್, ಆ ಬ್ಯಾಂಕಿನ ಒಂದು ಸರ್ಕಲ್ನಲ್ಲಿ ಆ ಭೀಮ ರಥವನ್ನು ಏನು ಯೋಧರು ನಮಗೆ ಮಡಿದಿದ್ದಾರೆ, ಸುಮಾರು ಇಪ್ಪತ್ತೆರಡು ಜನ, ಆ ಯೋಧರ ರಥವನ್ನು ನಾವು ಅಲ್ಲಿಂದ ಮೆರವಣಿಗೆ ಮುಖಾಂತರ ಸಕಲೇಶಪುರದ ರಾಜಬೀದಿಯಲ್ಲಿ ನಾವು ಸಕಲೇಶಪುರದ ಸೇತುವೆ ಹತ್ರ ಹೋಗಿ ಆ ಸೇತುವೆಯನ್ನು ಮತ್ತೆ ರಿಟರ್ನು ನಾವು ಸಕಲೇಶಪುರದ ಹಳೆ ಬಸ್ ಸ್ಟ್ಯಾಂಡ್ ಇರ್ತಕ್ಕಂಥ ಬಸ್ ಸ್ಟ್ಯಾಂಡಿಗೆ ನಾವು ವಾದ್ಯಗಳೊಂದಿಗೆ ಮತ್ತು ಎಲ್ಲ ಬಂದಂಥ ಗೆಸ್ಟ್ಗಳೊಂದಿಗೆ ನಾವು ಅದನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಈ ಒಂದು ಸಕಲೇಶಪುರದ ಆ ಬಸ್ ಸ್ಟ್ಯಾಂಡಿಗೆ, ಹಳೆ ಬಸ್ ಸ್ಟ್ಯಾಂಡಿಗೆ ಬರ್ತೀವಿ. ಅಲ್ಲಿ ನಮಗೆ ಈಗಾಗಲೇ ಗೆಸ್ಟ್ಗಳು ಬರ್ತಿದ್ದಾರೆ. ನಮಗೆ ಯಾರಪ್ಪ ಅಂದರೆ ಸುಗತ ಪಾಲ್ ಬಂತೇಜಿಯವರು, ಅವರು ಕೂಡ ಮೈಸೂರಿಂದ ಬರ್ತಿದ್ದಾರೆ. ಹಾಗೆ ಶ್ರೀಧರ್ ಮುರಳಿ, ಅವರು ಭಾಷಣಕಾರರಾಗಿ ಸಕಲೇಶಪುರಕ್ಕೆ ಆಗಮಿಸ್ತಿದ್ದಾರೆ. ಹಾಗೆ ನಿವೃತ್ತ D C P Siddaraju H D ಕೋಟೆಯಿಂದ ಅವರು ಬಿ ಎಸ್ ಐ ರಾಜ್ಯಾಧ್ಯಕ್ಷರು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಡಾಕ್ಟರ್ ಅನುಪಮ ಕಾರವಾರದಿಂದ ಬರ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ನಡೀಬೇಕಂದ್ರೆ ತಾವೆಲ್ಲರೂ ಕೂಡ ಎಲ್ಲ ಸಂಘ ಸಂಸ್ಥೆಯ ಮುಖಂಡರು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕೆಂದರೆ ಈ ಕಾರ್ಯಕ್ರಮದಲ್ಲಿ ಅನೇಕ ಡೊಳ್ಳು ಕುಣಿತಗಳು, ಮೆರವಣಿಗೆಗಳು ಮತ್ತು ಇನ್ನೂ ಬೇರೆ ಬೇರೆ ರೀತಿಯ ಕಲ್ಚರಲ್ ಪ್ರೋಗ್ರಾಮ್ಸ್ಗಳು ಕೂಡ ಇರ್ತವೆ. ಇದರ ಜೊತೆಗೆ ಕಲಾ ತಂಡದ ಹಾಡುಗಳು ಕೂಡ ಇರ್ತವೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪ್ರತಿ ವರ್ಷದಂತೆ ಎಲ್ಲರೂ ಕೂಡ ಭಾಗಿಯಾಗಿ ಕಾರ್ಯಕ್ರಮವನ್ನು ಬಹಳ ಶಿಸ್ತುಬದ್ಧವಾಗಿ ನಡೆಸ್ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಜೈ ಭೀಮ್. ಜೈ.